ಹಾಯ್ ಹೆಲೋ ಎಲ್ಲರಿಗೂ ನಮಸ್ತೆ. ಇವತ್ತಿನ ಸ್ಪೆಷಲ್ ಏನಂದರೆ ಚಿಕನ್ ಸುಕ್ಕ. ಈಗ ಏನೆಲ್ಲ ಐಟಮ್ ಬೇಕಂತ ತೋರಿಸ್ಕೊಡ್ತೀನಿ. 2 ಮುಷ್ಟಿಯಷ್ಟು ಬಾಡಿಗೆ ಮೆಣಸಿನ್ಕಾಯಿ ತಗೋತಿದ್ದೀನಿ ನೋಡಿ, ಈ ಥರ 2 ಮುಷ್ಟಿಯಷ್ಟು ಬಾಡಿಗೆ ಮೆಣಸಿನ್ಕಾಯಿ ತಗೋತಿದ್ದೀನಿ. 1 ಮುಷ್ಟಿ ಕೊತ್ತಂಬರಿ ಬೀಜ ತಗೋತಿದ್ದೀನಿ ನೋಡಿ, 1 ಮುಷ್ಟಿ. ಅರ್ಧ ಸ್ಪೂನ್ ಜೀರಿಗೆ ತಗೋತಿದ್ದೀನಿ, ಅರ್ಧ ಸ್ಪೂನ್ ಸಾಸಿವೆ ತಗೋತಿದ್ದೀನಿ, 6-7 ಬೀಜ ಮೆಂತ್ಯ ತಗೋತಿದ್ದೀನಿ, 6-7 ಮೆಂತ್ಯ ಬೀಜ ತಗೋತಿದ್ದೀನಿ, 2 ಸ್ಪೂನಷ್ಟು ಎಣ್ಣೆ ಹಾಕೊಂಡಿದ್ದೀನಿ ನೋಡಿ. ಆಮೇಲೆ ಫಸ್ಟು ಮೆಣಸನ್ನು ಹುರಿಯೋಣ, ಅಡುಗೆ ಮೆಣಸನ್ನು ಹುರ್ಕೊಳ್ಳೋಣ. ಸ್ವಲ್ಪ ಕರಿಬೇವು ತಗೊಂಡಿದ್ದೀನಿ, ಇದೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಎಲ್ಲನೂ. ಸ್ವಲ್ಪ ಬಿಸಿ ಆದರೆ ಸಾಕು ನೋಡಿ. ಚೆನ್ನಾಗಿ ಕೈ ಹಾಕ್ತಾನೆ ಇರ್ಬೇಕಿಲ್ಲ, ಸುಟ್ಟೋಗುತ್ತೆ. ತುಂಬ ಸುಟ್ಟೋಗ್ಬಾರ್ದು, ಸ್ವಲ್ಪ ಸ್ವಲ್ಪ ಬಿಸಿ ಆದರೆ ಚೂಚೂರು ಕಲರ್ ಆಗಬೇಕು. ನಿಧಾನಕ್ಕಿಡಿ. ಈಗ 2 ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ ಹಾಕೋಣ. ಆಮೇಲೆ ದಿನಸಿ ಐಟಮ್ಗಳನ್ನೆಲ್ಲ ಹಾಕೋಣ. ಇದು ಅಷ್ಟೇ ಫ್ರೈ ಮಾಡ್ತಾ ಇರಬೇಕು, ಈ ಥರ ಫ್ರೈ ಮಾಡ್ತಾನೆ ಇರಬೇಕು. ನಿಧಾನಕ್ಕಿಡಿ ಸ್ಟವ್. ಚೆನ್ನಾಗಿ ಫ್ರೈ ಆಗಬೇಕಿದು ನೋಡಿ. ಚೆನ್ನಾಗಿ ಫ್ರೈ ಮಾಡ್ತಿದ್ದೀನಿ. ಈ ಥರನೇ ಕೈ ಹಾಕ್ತಾ ಇರಬೇಕು, ಇಲ್ಲಾಂದ್ರೆ ಸುಟ್ಟೋದಂಗಾಗುತ್ತೆ. ನಿಧಾನಕ್ಕೆ ಹಾಕ್ತಾ ಇರಬೇಕು ಈ ಥರನೇ. ಸ್ವಲ್ಪ ಬಿಸಿ ಆದರೆ ಸಾಕು, ಸುಟ್ಟೋದ್ರೆ ಚೆನ್ನಾಗಾಗಲ್ಲ. ಈಗ ಮಿಕ್ಸಿಗೆ ಹಾಕೊಂಡಿದ್ದೀನಿ ಎಲ್ಲಾನು. ಈಗ ರುಬ್ಬನ, ನೀರೇನು ಹಾಕಂಗಿಲ್ಲ, ಡ್ರೈ ಡ್ರೈ ರುಬ್ಬಬೇಕು. ಡ್ರೈ ಡ್ರೈ ರುಬ್ಕೊಂಡಿದ್ದೀನಿ ನೋಡಿ, ಚೆನ್ನಾಗಿ ರುಬ್ಬಿದ್ದೀನಿ. ಇಷ್ಟು ರುಬ್ಬಬೇಕು, ತುಂಬ ಪುಡಿ ಪುಡಿ ಆಗೋದು ಬೇಡ, ಇಷ್ಟು ಸಾಕು. ಇವಾಗ ನಾವು ಕುಕ್ಕರಲ್ಲಿ ಚಿಕನ್ ಬೇಯಕ್ಕಿಡೋಣ ನೋಡಿ. ಕುಕ್ಕರ್ಗೆ ಚಿಕನ್ ಹಾಕೊಂಡಿದ್ದೀನಿ. ಇದಕ್ಕೆ 1 ಸ್ಪೂನಷ್ಟು ಅರಿಶಿನ ಹಾಕ್ತಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ, ಅದು ಕಲ್ಲು ಉಪ್ಪು ಹಾಕ್ತಿದ್ದೀನಿ. ರುಚಿಗೆ ತಕ್ಕಷ್ಟು ಹಾಕೊಳ್ಳಿ. ಆಮೇಲೆ ರುಚಿ ನೋಡಿಕೊಂಡು ಹಾಕೋಬೋದು, ಟೇಸ್ಟ್ ನೋಡಿಕೊಂಡು. ಇದರಲ್ಲಿ 1 kg ಅಷ್ಟು ಚಿಕನ್ ಇದೆ. ಇದು ಟೈಸನ್ ಚಿಕನು, ಅದಕ್ಕೋಸ್ಕರ ಇದನ್ನು ನಾವು 3 ವಿಸಿಲ್ ಹೊಡ್ಸೋಣ. ಬಾಯ್ಲರ್ ಅಂದರೆ ತೊಂದರೆ ಇಲ್ಲ, ಇದು ಟೈಸನ್ ಅಲ್ವಾ ಚಿಕನು, ಅದಕ್ಕೋಸ್ಕರ 3 ವಿಸಿಲ್ ಹೊಡ್ಸೋಣ.
ಒಂದು ಬಾಣಲಿಗೆ 3 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ತಿದ್ದೀನಿ. 7-8 ಬೆಳ್ಳುಳ್ಳಿ ಹಾಕ್ತಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಲಿ, ಒಂದು ಸ್ವಲ್ಪ ಬ್ರೌನ್ ಕಲರ್ ಬರಲಿ. ಈಗ ಈರುಳ್ಳಿ ಹಾಕ್ತಿದ್ದೀನಿ. ಒಂದು ಕಟ್ ಮಾಡಿದ್ದೀನಿ. ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಅದೊಂದು ಸ್ವಲ್ಪ ಬ್ರೌನ್ ಕಲರ್ ಫ್ರೈ ಆಗಲಿ. ಇಲ್ಲಿ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ಳಿ. ಇವಾಗ ಒಂದು ಟೊಮೆಟೊ ಹಾಕ್ತಿದ್ದೀನಿ. ಟೊಮೆಟೊ ಚೆನ್ನಾಗಿ ಬೇಯಬೇಕು. ಟೊಮೆಟೊ ಚೆನ್ನಾಗಿ ಬೇಯಬೇಕಂದ್ರೆ ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ಅವಾಗ ಚೆನ್ನಾಗಿ ಬೇಯುತ್ತೆ, ಸ್ಮ್ಯಾಶ್ ಆಗುತ್ತೆ. ಅರ್ಧ ಸ್ಪೂನಷ್ಟು ಉಪ್ಪು ಹಾಕೊಂಡಿದ್ದೀನಿ. ಕಾಲು ಸ್ಪೂನಷ್ಟು ಅರಿಶಿನ ಹಾಕಿದ್ದೀನಿ. ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡ್ಕೋಬೇಕು. ಟೊಮೆಟೊ ಚೆನ್ನಾಗಿ ಬೇಯಬೇಕು, ಅವಾಗ ಚೆನ್ನಾಗಿರುತ್ತೆ. ಇವಾಗ ಕರಿಬೇವು ಸೊಪ್ಪು ಹಾಕ್ತಿದ್ದೀನಿ ನೋಡಿ. chicken sukka ಮಾಡೋಕ್ಕೆ ತುಂಬ ಈಸಿ ಮೆಥಡು, ತುಂಬ ಸುಲಭವಾಗುತ್ತೆ. ಏನು ತುಂಬ ಐಟಮ್ ಏನು ಬೇಕಾಗಿಲ್ಲ. ಮತ್ತು ಅಂಗಡಿ ಪೌಡ್ರುಗಳೆಲ್ಲ ಯಾವುದೂ ಯೂಸ್ ಮಾಡಲ್ಲ ನಾನು. ಅಂಗಡಿ ಪೌಡ್ರ್ ಏನಿಲ್ಲ, ಎಲ್ಲ ಮನೆಯಲ್ಲೇ ಮಾಡಿರೋದು. ಇವಾಗ ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದ ಚಿಕನನ್ನು ಹಾಕೋಣ. ಎಲ್ಲ ನೀರು ಸಮೇತ ಹಾಕಬೇಕು. 3 ವಿಸಿಲ್ ಎತ್ಕೊಂಡಿದೀವಲ್ಲ, ನೀರು ಇರುತ್ತೆ ಅದರಲ್ಲಿ, ನೀರು ಸಮೇತ ಬೇಯಕ್ಕೆ ಹಾಕೋಣ. ಇನ್ನೊಂದು 2 ಕುದಿ ಬರೋ ತನಕ ಬೇಯಿಸೋಣ, ಚೆನ್ನಾಗಾಗುತ್ತೆ. ಒಂದೆರಡು ಕುದಿ ಬರಲಿ, ಅಷ್ಟರವರೆಗೆ ಬೇಯಿಸೋಣ. ಆಮೇಲೆ ಪುಡಿ ಹಾಕೋಣ. ಇವಾಗ ಚೆನ್ನಾಗಿ ಕುದೀತಿದೆ. ಇವಾಗ ಆವಾಗ ಮಿಕ್ಸಿಯಲ್ಲಿ ರುಬ್ಬಿದ ಪೌಡ್ರುಗಳನ್ನ ಹಾಕೋಣ ನೋಡಿ. ಈ ಥರ ಹಾಕೊಳ್ಳಿ. ಆಮೇಲೆ ಮಿಕ್ಸ್ ಮಾಡ್ಕೊಳ್ಳೋಣ. ಪೌಡ್ರ್ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ತುಂಬ ಒಂದೇ ಸತಿ ಹಾಕಬೇಡಿ, ಸ್ವಲ್ಪ ಸ್ವಲ್ಪ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ವಾಪಸ್ ಹಾಕೋಣ. ಸ್ವಲ್ಪ ಸ್ವಲ್ಪ ಹಾಕೋಣ. ಸ್ವಲ್ಪ ಸ್ವಲ್ಪ ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಹಾಕ್ತಿದ್ದೀನಿ. ಸ್ವಲ್ಪ ನೀರು ಹಾಕಿ ಕುದಿಸೋಣ, ಚೆನ್ನಾಗಿ ಕುದಿಸೋಣ. ತುರಿದಿಟ್ಕೊಂಡಿದ್ದು ತೆಂಗಿನಕಾಯಿ ಇದೆ, ಅದನ್ನು ಹಾಕೋಣ ನೋಡಿ. ಅದು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಕಾಲು ಭಾಗ ತುರಿದಿಟ್ಕೊಂಡಿದ್ದೀನಿ, ಏನು ಒಂದು ಭಾಗ ಬೇಕಂತಿಲ್ಲ, ಕಾಲು ಭಾಗ ಸಾಕು. ಸ್ವಲ್ಪ ಹಾಕಿದರೆ ಸಾಕು.
ಇಷ್ಟೇ, ಇನ್ನೇನು ಐಟಮ್ ಹಾಕೋಕ್ಕಿಲ್ಲ, ಇಷ್ಟೇ ಐಟಮು. Chicken sukka ರೆಡಿ ಆಗಿದೆ. ಇದನ್ನು ನಾವು ನೀರು ದೋಸೆಗೆಲ್ಲ ಉಪಯೋಗಿಸ್ಬೋದು, ಮತ್ತೆ ರೊಟ್ಟಿಗೆಲ್ಲ ಉಪಯೋಗಿಸ್ಬೋದು. ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ರಿಪ್ಲೈ ಕೊಡ್ತೀನಿ. Thank you.